ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಉಮಾ ಅನಿಲ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಬರಮಾಡಿಕೊಳ್ಳೋಣ. ಉಮಾ ಅವರೇ, ನಮ್ಮ ಖಾನಾವಳಿಗೆ ಸ್ವಾಗತ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಉಮಾ ಅವರೇ, ಖಾನಾವಳಿಗೆ ಬಂದಿದ್ದೀರಾ, ಎಲ್ಲಿಂದ ಬಂದಿರೋದು ನೀವು?
ನಾವು ಯಶವಂತಪುರದಿಂದ ಬಂದಿದ್ದೀವಿ, ಬೆಂಗಳೂರಲ್ಲೇ ಇರೋದು.
ಓಕೆ, ಹೌದಾ?
ಸೊ
ಸ್ವಂತ ಊರಿದೆನಾ?
ಬೆಂಗಳೂರೇ ಸ್ವಂತ ಊರು.
ಓಕೆ. ಇವತ್ತು ಖಾನಾವಳಿಯಲ್ಲಿ ಯಾವ ಹೊಸ ಅಡುಗೆ ಮಾಡ್ತಾ ಇದ್ದೀರಾ?
ಇದು ಒಂಥರ ಹೊಸ ಹೆಸರು ಹೊಸ ಅಡುಗೆ ಅಂತಲೇ ಹೇಳಬೇಕಂದ್ರೆ, ಅದು ಹಳೆ ಕಾಲದ್ದು ಓಲ್ಡ್ is gold ಅಂತಾರಲ್ಲ, ಹಾಗೆ ಇದು ಹಳೆ ಕಾಲದ ತಿಂಡಿ ಮತ್ತೆ ಈಗ ಟ್ರೆಂಡಿಗೆ ಬಂದಿದೆ, ಬರೋ ಥರ ಮಾಡೋಣ ಅಂತ ಹೇಳಿ ಅಷ್ಟೇ, ನೋಡೋಣ.
ಹ್ಮ್ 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 ಕರೆಕ್ಟು. ನೀವು ಮಾಡಿದ್ರೆ ಬರುತ್ತೆ ಅನ್ಸತ್ತೆ. ಓಕೆ, ಯಾವ್ದಿದು?
ಇದು ಹೆಸರುಬೇಳೆ ಕಡಗ ಅಂತ,
ಹೆಸರು ಬೇಳೆ ಕಡ್ಗನಾ? ಓಕೆ ಓಕೆ.
ಗೋಲ್ಡ್ ಬ್ಯಾಂಗಲ್ ಅಂತ
ಹೊಸ ಹೆಸರು, ಇನ್ನೊಂದು ನಾಮಕರಣ ನೀವೇ ಮಾಡಿದ್ದ ಗೋಲ್ಡ್ ಬ್ಯಾಂಗಲ್ ಅಂತ.
ನಾವೇ ಮಾಡ್ತಿರೋದು.
ಸರಿ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಅದಕ್ಕೆ ಜಸ್ಟ್ ಹೆಸರುಬೇಳೆ, ಸ್ವಲ್ಪ ಅವಲಕ್ಕಿ, ಬೆಲ್ಲ, ಉಪ್ಪು
ಹ್ಮ್ ಹ್ಮ್ ಓಕೆ, ಇಷ್ಟೇನಾ? ಏನು ಹೆಸರು ನೋಡಿದ್ರೆ ತುಂಬಾ ಇತ್ತು, ಆದ್ರೆ ಇಂಗ್ರೀಡಿಯೆಂಟ್ಸ್ ನೋಡಿದ್ರೆ ಇಷ್ಟೇ ಇಷ್ಟು ಕಡಿಮೆ ಇದೆ.
ಅಷ್ಟೇ. ಅವತ್ತು ಕೀರ್ತಿ ಚಿಕ್ಕದಾದರೂ ಮೂರ್ತಿ ದೊಡ್ಡದು, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಾರಲ್ಲ, ಹಾಗೆ ಸ್ವಲ್ಪ ಕ್ವಾಂಟಿಟಿ, ಟೇಸ್ಟ್ ಜಾಸ್ತಿ.
ಕೀರ್ತಿ ದೊಡ್ಡದು ಹಾಗೆ. ಓಕೆ, ಸರಿ, ಶುರು ಮಾಡೋಣ ಅಲ್ಲ.
ಆಯಿತು.
ಏನು ಬೇಕು ಫಸ್ಟ್ ನಿಮಗೆ? ಏನು ಮಾಡ್ಕೊಂತೀರ ಇದನ್ನ?
ನನಗೆ
ಇದನ್ನ ಏನಾದರೂ ನೆನ್ಸಿರೋದು, ನೆನ್ಸಿದಂಗೆ ಕಾಣ್ತಾ ಇದೆ, ಹೌದಾ?
ಹೌದು, ಹೆಸರುಬೇಳೆ 1 ಅವರ್ ಮುಂಚೆ ನೆನೆಸಿರ್ಬೇಕು.
ಏನು ಮಾಡಿರೋದು? ಓಕೆ. ಹ್ಮ್ ಹ್ಮ್
ಆಮೇಲೆ ಅದಕ್ಕೆ ಸ್ವಲ್ಪ ಅವಲಕ್ಕಿ, ಅದು ನೆನೆಸಿರ್ಬೇಕು.
ಹ್ಮ್ ಹ್ಮ್ ಅದು ಎಷ್ಟು?
ಅದು ಸ್ವಲ್ಪ ನಮಗೆ ನಾವು ಒಂದು ಲೋಟ ಹೆಸರುಬೇಳೆ ಇದ್ದರೆ ಇದೊಂದು ಕಾಲು ಭಾಗ ಅವಲಕ್ಕಿ, ಒಂದು ಇಡೀ ಅವಲಕ್ಕಿ ಅಷ್ಟೇ
ಅಷ್ಟೇನಾ? ಒಂದು ಬೌಲಿಗೆ ಕಾಲು ಬೌಲು ಲೆಕ್ಕ ಅಲ್ವಾ?
ಲೆಕ್ಕ.
ಯಾವ ಅವಲಕ್ಕಿ ತಗೊಂಡಿದ್ದೀರಾ?
ಜಸ್ಟ್ ನಾರ್ಮಲ್ ಅವಲಕ್ಕಿ, ಮೀಡಿಯಮ್ ಅವಲಕ್ಕಿ.
ಅಂದ್ರೆ ಮೀಡಿಯಂ ಅವಲಕ್ಕಿ ತರ ಕಾಣ್ತಾ ಇದೆ, ಯಾಕಂದ್ರೆ ತುಂಬಾ ವೆರೈಟಿ ಬರುತ್ತೆ ಇವಾಗ.
ಹಾಂ, ಇಲ್ಲ ಪೇಪರ್ ಅವಲಕ್ಕಿ ಅಲ್ಲ, ದಪ್ಪ ಅವಲಕ್ಕಿ. ನಾವು ಅವಲಕ್ಕಿ ಇದಕ್ಕೆಲ್ಲ ಮಾಡ್ತೀವಲ್ಲ, ಅದೇ ಅವಲಕ್ಕಿನ ನೆನೆಸೋದು ಸ್ವಲ್ಪ.
ಹ್ಮ್ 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 ಹ್ಮ್
ಯಾಕೆ ಇದು ಮಾಡ್ತೀವಿ ಅಂದರೆ ಗರಿಗಿನ ಅಂಶ ಬರಬೇಕು ಅನ್ನೋದಕ್ಕೆ, ಅದನ್ನು ಕ್ರಿಸ್ಪಿನೆಸ್ ಬರತ್ತೆ ಅನ್ನೋದಕ್ಕೆ ಅದನ್ನು ಹಾಕೋದು.
ಹ್ಮ್ ಹ್ಮ್ ಓಕೆ, ಅವಲಕ್ಕಿ ಹಾಕಿದ್ರೆ ಯೂಶಲಿ ಯಾವ್ದಾದ್ರು ಕ್ರಿಸ್ಪಿನೆಸ್ ಬರುತ್ತೆ. ಓಕೆ ಓಕೆ.
ಸ್ವಲ್ಪ ಬೆಲ್ಲ ಮತ್ತು ಸ್ವಲ್ಪ ಉಪ್ಪು, ಯಾಕೆಂದರೆ ಸ್ವೀಟು ಅಲ್ಲ, ಇದು ಖಾರನೂ ಅಲ್ಲ, ಅದು ಹಾಗಾಗಿ ಇದು ಎರಡೂ ಮಿಕ್ಸ್ ಆಗತ್ತೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಓ, ಅದೆಲ್ಲದ್ರದ್ದು ಮಿಶ್ರಣ.
ಸೊ ಇದು ಹೇಗೆ ಅಂದರೆ, ಈ ಕಡೆ ಸ್ವೀಟ್ಗೂ ಇಷ್ಟ ಆಗೋರು ಇದನ್ನು ಟೇಸ್ಟ್ ನೋಡ್ಬೋದು, ಖಾರಕ್ಕೂ ಇಷ್ಟ ಆಗೋರು ಖಾರಕ್ಕೂ ಟೇಸ್ಟ್ ಮಾಡ್ಬೋದು.
ಓಕೆ. ಹ್ಮ್ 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 ಹ್ಮ್
2 in 1 purpose ಇದು.
okay, 2 in 1 ಥರ. ಪ್ಲಸ್ ಇದು ಹಳೆ ಅಡಿಗೆ ಅಂತ ಹೇಳಿದ್ರೆ ಯಾವ ಸೈಡಿಂದ ಇದು?
ಹಳೆಯ ಅಡುಗೆ ಇದು. ಯಾವ ಸೈಡ್ ಅಂತಂದರೆ ಇದು ನಮ್ಮ ಅಜ್ಜಿ, ನಮ್ಮ ಅತ್ತೆ ಕಾಲನ.
ಅಜ್ಜಿ ಎಲ್ಲಿ ಕಲ್ಸಿದ್ ನೀವು?
ಆ್ಯಕ್ಚುಲಿ ನಾನು ನಮ್ಮ ಅತ್ತೆ ಮಾಡೋದು ನೋಡಿದ್ದೆ, ಅತ್ತೆ ಕಲಿಸ್ಕೊಟ್ರು.
ಅತ್ತೆ ಕಲ್ಸ್ಕೊಟ್ಟಿದ್ದ ನಿಮ್ಗೆ?
ನಮ್ಮ ಅತ್ತೆ ಅಂದರೆ ನಮ್ಮ ಯಜಮಾನ್ರು ಅವ್ರ ಅಮ್ಮ ಮತ್ತು ಅವ್ರ ತಂಗಿ, ಅವ್ರು ತುಂಬ ಫೇಮಸ್.
ಹ್ಮ್ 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 ಹ್ಮ್
ಅವ್ರ ಮನೆಗೆ ಹೋದರೆ ಅವಾಗ ಇದನ್ನು ಮಾಡ್ತೀನಿ ಅಂತ ಮಾಡೋರು.
ಹೌದಾ? ನಾನು ಇದು ನಿಜ ಹೇಳ್ಬೇಕಂದ್ರೆ ಇಲ್ಲಂತೂ ಫೇಮಸ್ ಆಗಿಲ್ಲ, ಇವಾಗ ನೀವೇ ಫೇಮಸ್ ಮಾಡ್ಬೇಕಿದನ್ನ.
ಅವರು ಜಯನಗರಲ್ಲಿದ್ದಾರೆ. ಅವ್ರ ಹೆಸರು ಕಮಲಾ ಅಂತ ಹೇಳಿ ಅವರು ಹೇಳ್ಕೊಟ್ಟಿರೋದು ಇದು.
ಓಕೆ ಓಕೆ ಓಕೆ. ಇವತ್ತು ಈ ಅಡುಗೆ ಅವ್ರಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀರಾ.
ಅದಕ್ಕೆ ಅಷ್ಟೇ ಅಂತ ಡೆಡಿಕೇಟ್ ಮಾಡ್ತಾಯಿರೋ, ಅವ್ರಿಗೋಸ್ಕರನೇ ಮಾಡ್ತಾ ಇರೋದು.
ಓಕೆ, ತುಂಬಾ ಸಂತೋಷ ಪಡ್ತಾರೆ ಇವತ್ತು ನೋಡ್ತಾ ಇರುವಾಗ. ಶುರು ಮಾಡೋಣಲ್ಲ, ಫಸ್ಟ್ ಏನ್ ಮಾಡ್ಕೋತೀರಾ?
ಈಗ ನನಗೆ ಮಿಕ್ಸಿ ಜಾರ್ ಬೇಕು.
ಹ್ಮ್ ಹ್ಮ್ ಇದು ಔಟ್ಕಮ್ ಅಂದ್ರೆ ಹೊರ ಹೇಗೆ ಬರುತ್ತೆ ಅಂತ ಇನ್ನೂ ಗೊತ್ತಿಲ್ಲ. ಕಡಗ ಅಂತ ಹೇಳಿದ್ದೀರಾ, ಈಗ ಹೇಳಬೇಡಿ, ನೋಡೋಣ ಏನು ಬರುತ್ತೆ ಅಂತ.
ಹೌದು, ಆಯಿತು.
ಓಕೆ, ಈಗ ಏನು ಹಾಕೊಳ್ಳೋದು?
ಸೊ ಈ ಹೆಸರುಬೇಳೆ, ನೆನೆಸಿರೋ ಹೆಸರುಬೇಳೆನ ಒಂದು ಸ್ಪೂನ್ ಕೊಡಿ ಮೇಡಮ್.
ಹ್ಮ್ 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 ಸಿರುವಂಥ ಹೆಸರು ಬೇಳೆನ ಹಾಕೋದು. ಓಕೆ, ನಿಮ್ಮ ಅತ್ತೆ ಅಂತ ಹೇಳಿದ್ರಲ್ಲ, ಅವ್ರ ಎಲ್ಲಿನವ್ರವರು? ಬೆಂಗಳೂರೇನಾ?
ಹಾಂ, ಬೆಂಗಳೂರವರೇ.
ಹ್ಮ್ ಹ್ಮ್
ಅಂದರೆ ಅವರೆಲ್ಲ, ಅವ್ರು ಆ್ಯಕ್ಚುಲಿ ಅವ್ರ ತಾಯಿ ಮನೆಯೆಲ್ಲ ಹುಣಸೂರು. ಸೊ ಅವರು ಮತ್ತು ಅವ್ರ ತುಂಬ ದೊಡ್ಡ ಫ್ಯಾಮ್ಲಿ ನಮ್ಮ ಅತ್ತೆಯವರೆಲ್ಲ.
ಹ್ಮ್ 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 ಹ್ಮ್
ಬಟ್ ಏನೇ ಆದರೂ ನನ್ನ ಅತ್ತೆ ಮನೆಗೆ ಬಂದರೂ ಸಹ ನಾನು ತುಂಬ ಖುಷಿ ಪಡ್ತೀನಿ. ಯಾಕೆಂದರೆ ಮತ್ತೆ ಅಕ್ಕ ತಂಗಿರೆಲ್ಲ ಎಷ್ಟು ಸ್ವಂತ ಹೊಂದಾಣಿಕೆ ಆಗಿ ಎಷ್ಟು ಚೆನ್ನಾಗಿ ಮಾತಾಡಿಕೊಂಡು ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡಿದ್ರೆ ಅದನ್ನು ನೋಡಿದ್ರೆ ನಮ್ಗೆ ಖುಷಿ ಆಗುತ್ತೆ ಆ ಥರದ್ದೆಲ್ಲ.
ಹ್ಮ್ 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 ಓಕೆ, ನಮ್ದೇ ಇವಾಗ ಬೇರೆ ತಾಯಿ ಮನೆಯಿಂದ ಗಂಡನ ಮನೆಗೆ ಬಂದಿದ್ದೀನಿ ಅಂತ
ಹಾಂ, ಹೌದು ಅಲ್ಲ, ಎಲ್ಲ ಎಂಥ ಹೆಣ್ಣಿಗಾಗಲಿ ಅಂತ ಗಂಡನ ಮನೆಗೆ ಬರಬೇಕಂದ್ರೆ ತಾಯಿ ಮನೆ ಎಲ್ಲ ಬಿಟ್ಟು ಬರಬೇಕಂದ್ರೆ ಅಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕಂದ್ರೆ ತುಂಬ ಕಷ್ಟ ಇದೆ.
ಹ್ಮ್ ಸ್ವಲ್ಪ ಸ್ವಲ್ಪ ಸಮಯ ಆಗುತ್ತೆ ಅದಕ್ಕೆ.
ಅದು ಅತ್ತೆ ಮನೆದು ಹೇಗಿರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ನಿಜವಾಗ್ಲು.
ಅದರಲ್ಲಿ ನಾನು ಮಾತ್ರ ತುಂಬ ಅದೃಷ್ಟ ಮಾಡಿದ್ದೆ ಅಂತ ಅನಿಸುತ್ತೆ.
ಖುಷಿ, ಅದೃಷ್ಟ ಮಾಡಿದ್ದೀರಾ ಅನ್ಸುತ್ತೆ.
ಅದು 99%.
ಓಕೆ, ಬಹಳ ಸಂತೋಷ. ಯಾಕಂದ್ರೆ ಯೂಶಲಿ ಅದು ಹೇಳೋದು ಸ್ವಲ್ಪ ಕಡಿಮೆನೆ ಎಲ್ರು
ಅರೇನಾ
ಅಲ್ವಾ? ಓಕೆ,
ಮಿಕ್ಸಿ ಹೊಡೆದೆ. ಇದಕ್ಕೆ ಇದು ಹೆಸರುಬೇಳೆನೇ ಫಸ್ಟು ರುಬ್ಕೊಳ್ಳೋಣ.
ಹೌದಾ? ಬರೇ ಹ್ಮ್ ಹ್ಮ್
ಪ್ಲೈನ್, ಬರೀ ಪ್ಲೈನ್ ಹೆಸರುಬೇಳೆನೇ ರುಬ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಬಿಟ್ಟು, ಸ್ವಲ್ಪ ಆ್ಯಕ್ಚುಲಿ ನೀರು ಹಾಕಬಾರ್ದು, ಅದು ನೆನೆಸಿದ್ದೀನಲ್ಲ, ಒಂದು 2 ಡ್ರಾಪ್ಸ್ ಹಾಕಿ ಸಾಕು, ಇನ್ನೊಂದೆರಡು.
ಹ್ಮ್ ಹ್ಮ್ ಓಕೆ, ನೆನ್ಸಿದ್ದೀರಲ್ವಾ? ಸಾಕ? ನಾನೇ ಹೆದರ್ಕೊಂಬಿಟ್ಟೆ ಮತ್ತೆ ಜಾಸ್ತಿ ಆಗಿಲ್ಲ.
ಯಾಕೆಂದರೆ ಸ್ಟಕ್ ಆಗುತ್ತಲ್ಲ, ಇಲ್ಲ ಮಿಕ್ಸಿ ರನ್ ಆಗಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತಲ್ಲ.
ಸಾಕ? ಅಂಟಾಗತ್ತೆ.
ಸೊ ಅದಕ್ಕೆ ಸ್ವಲ್ಪ ಮಾತ್ರ ಹಾಕಿ.
ಹ್ಮ್ ಹ್ಮ್ ಓಕೆ, ಯಾವ ಥರ ಇದು ಪೇಸ್ಟ್ ಥರ ಆಗಬೇಕಾ ಅಥವಾ
ಹಾಂ, ಪೇಸ್ಟ್ ಥರ ಸ್ವಲ್ಪ. ಮತ್ತೆ ಮಿಕ್ಸಿ ಜಾರ ಇದಾಗಲಿಲ್ಲ, ರನ್ ಆಗಿಲ್ಲ ಅಂದರೆ ಇನ್ನೊಂದು ಡ್ರಾಪ್ ನೀರು ಹಾಕ್ಬೋದು.
ಇನ್ನೊಂಚೂರು ನೀರು ಹಾಕ್ಕೊಳ್ಬೋದು? ಓಕೆ,
ಹಾಂ, ಸಾಕನ್ಸುತ್ತೆ.
ಸಾಕಾ? ಓಕೆ, ನುಣ್ಣಗಾಗಿದೆ.
ಸೊ ಹಾಂ,
ಇದನ್ನು ಬೌಲಿಗೆ ತೆಗೆದುಬಿಡ್ಲಾ? ಓಕೆ, ಫಸ್ಟು ಹೆಸರುಬೇಳೆ ಮಾತ್ರ ಹಾಕಬೇಕು, ಪೇಸ್ಟ್ ಮಾಡಿ ಮತ್ತೆ ಬೇರೆ ಸಾಮಗ್ರಿಗಳು ಹಾಕಬೇಕು ಅಂತ ಹೇಳಿದ್ರಲ್ವಾ?
ಪೇಸ್ಟ್ ಮಾಡ್ಕೊಳೋದು. ಹೌದು.
Okay okay. So ಅಡುಗೆಗಳೆಲ್ಲ ಅತ್ತೆಯಿಂದನೇ ಕಲ್ತಿದ್ದ ಹೇಗೆ? ಗಂಡನ ಮನೆಗೆ ಬಂದ ಮೇಲೇನಾ ಅಥವಾ ತಾಯಿ ಮನೆಯಲ್ಲೂ ಮಾಡ್ತಾ ಇದ್ರಾ?
ಇಲ್ಲ, ಆ ತಾಯಿ ಮನೆಯಲ್ಲೂ ಅಂದರೆ ತಾಯಿ ಮನೆಯಲ್ಲಿ ನಾವು ನನಗೆ ಮದುವೆ ಆಗೋಷ್ಟ್ರಿಗೆ ನಮಗೇನು ಅಂತ ಅಡುಗೆ ಮಾಡೋ ಕೆಪಾಸಿಟಿ ಇರಲಿಲ್ಲ.
ಹ್ಮ್ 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 ಹ್ಮ್
ಸ್ವಲ್ಪ ತಾಯಿ ಮನೆದು ಕಲ್ತಿದ್ದೀನಿ, ಮತ್ತು ಅತ್ತೆ ಮನೇಲಿ ಜಾಸ್ತಿ ಕಲ್ತಿದ್ದೀನಿ. ಮತ್ತು ತಾಯಿ ಮನೆಗೆ ಹೋದಾಗ ಆ ತಾಯಿ ಮನೆ ರುಚಿ ಯಾವುದಿತ್ತು ಅದನ್ನು ಮಾತ್ರ ಕಲ್ತಿದ್ದೀನಿ. ಯಾಕೆಂದರೆ ಒಂದೊಂದು ತಾಯಿ ಮಾಡಿಕೊಟ್ರೆ ಖುಷಿ ಜಾಸ್ತಿ ಅಂತ ಹೇಳಿ ನಾವು ಕಲಿಯೋಕ್ಕೆ ಹೋಗಿಲ್ಲ.
ಓಕೆ, ಅದು ನಿಜವಾಗ್ಲೂ ಹೋಗಿಲ್ಲ ಅಲ್ವಾ?
ಸೊ ತಾಯಿ ಮನೇಲಿ ಆ ಅಮ್ಮ ಮಾಡೋ ಪ್ರೀತಿನ ಅದು ಅಮ್ಮಾಯಿಂದನೇ ಬರಬೇಕಂತ ಹಾಗೆ ಇದು ಮಾಡಿ ಅದನ್ನು ಕಲೀಲಿಕ್ಕೆ ಹೋಗಿಲ್ಲ.
ಅದು ಅಮ್ಮ ಒಂದು ಪ್ರೀತಿಯಿಂದ ಮಾಡುವಾಗ ಆ ಪ್ರೀತಿಯಿಂದ ಅವ್ರ ಕೈಯಿಂದನೇ ಬರ್ಬೇಕಾಗತ್ತೆ. ಓಕೆ,
ಇವತ್ತು ಪಶ್ಚಾತ್ತಾಪ ಪಡ್ತಾ ಇದ್ದೀವಿ, ಅದು ಕಲ್ತಿದ್ರೆ ಇವತ್ತು ಮಾಡ್ಬೋದಿತ್ತು ಅಂತ.
ಅದು ನೀವು ಮಾಡಿದ್ರು ಅಮ್ಮನ ರುಚಿ ಬರಲ್ಲ ಬಿಡಿ, ಅದು ನಿಜಾನೇ.
ರುಚಿ ಬರಲ್ಲ ಅಷ್ಟೇ.
ಅಮ್ಮ ಅಮ್ಮನೇ ಅಂತ ಹೇಳೋದಲ್ವಾ?
ಅದು ಯಾರು ಮಾಡಬೇಕು ಅವರೇ ಮಾಡಿದ್ರೆ ಸಂತೋಷ ಆಗುತ್ತೆ.
ಹೌದು. ಓಕೆ, ಇನ್ನೇನು?
ಈಗ ಸ್ವಲ್ಪ ಅವಲಕ್ಕಿ ಹಾಕೋಣ, 1-2 ಸ್ಪೂನ್ ಹಾಕೋಣ ಇದಕ್ಕೆ.
ಓಕೆ, ಸೊ ಮನೇಲಿ ಯಾರೆಲ್ಲ ಇದ್ದೀರಿ?
ನಾನು, ನಮ್ಮ ಯಜಮಾನರು,
ಹ್ಞೂ ಹ್ಞೂ. ಮಕ್ಕಳು?
ಮಗಳು ಮದುವೆ ಆಗಿದೆ, ಒಬ್ಬಳೆ ಮಗಳು.
ಒಬ್ಳು ಮಗಳು. ಓಕೆ. ಹ್ಞೂ ಹ್ಞೂ ಹ್ಞೂ
ಅಳಿಯ ಅನಿಮೇಷನು, ಮಗಳು ಅನಿಮೇಷನು. ನನ್ನ ಮಗಳು ಚೋಟಾ ಭೀಮಲ್ಲಿ ಇದರಲ್ಲಿ ವರ್ಕ್ ಮಾಡ್ತಾಯಿದ್ಲು ಮುಂಚೆ, ಮದುವೆ ಆಗೋಕ್ಕೆ ಮುಂಚೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಈಗ ಮದುವೆ ಆಗಿ ಮಗು ಆಗಿದೆ.
ಹಾಂ ಹಾಂ. ಆ ಅನಿಮೇಷನ್ಸ್ ಅಂದರೆ ಅವು ಓದಿರೋದು ಅನಿಮೇಷನ್ಸನಾ?
ಅನಿಮೇಷನ್ ಇದರಲ್ಲೇ ಹೌದು, CKP ಕಾಲೇಜಲ್ಲಿ ಓದಿದ್ದು.
ಓ, ಆ ಡಿಸೈನಿಂಗ್ ಇದರಲ್ಲಿ ಅವರಿದ್ರಾ? Okay okay.
ಸೊ ಇದು ಮಾಡಿಕೊಂಡು ಅವ್ರು ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ. ಇದು ಇವಾಗ ನೀರು ಹಾಕಬೇಕಾ?
ಈಗ ಅವಲಕ್ಕಿ ಆಯಿತು. ಅದಕ್ಕೆ ಇಲ್ಲ, ಇನ್ನು ಸ್ವಲ್ಪ ಇದಕ್ಕೆ ಒಂಚೂರು ಬೆಲ್ಲ ಹಾಕೋಣ, ಇಷ್ಟು ಸಾಕು.
ಓಕೆ, ಸಾಕಾಗತ್ತಾ?
ಇದು ತುಂಬ ಸ್ವೀಟ್ ಆದರೂ ಚೆನ್ನಾಗಿರಲ್ಲ, ಸ್ವಲ್ಪ ಸಾಕು.
ಹ್ಞೂ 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 ಹ್ಞೂ.
ಮತ್ತು ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ತೇನೆ.
ಓಕೆ. ಹ್ಞೂ ಹ್ಞೂ ಹ್ಞೂ. ಸಾಕಾಗತ್ತಾ ಅಷ್ಟು?
ಇದನ್ನು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ.
ಇದು ಇದೇ ಥರನೇನಾ?
ಹಾಂ, ಅದೇ ಥರ ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ. ಚೆನ್ನಾಗಿ ನುಣ್ಣಗೆ ಆಗ್ಬೇಕಲ್ವಾ?
ಹೌದು,
ಹ್ಞೂ. ಸಾಕಾ?
ಹಾಂ, ಸಾಕು ಸಾಕು.
ಸೊ ಎಲ್ಲ ಹಾಕಿದ್ದೀರಾ.
ಹಾಂ, ಹಾಕ್ಬಿಟ್ಟು ಎರಡು ಮಿಕ್ಸ್ ಮಾಡಿ.
ಇದನ್ನು ಇದು ಬೌಲಿಗೆ ಹಾಕ್ಬಿಡೋದಾ? ಸೊ ಈಗ ಹೆಸರು ಬೇಳೆ ರುಬ್ಬಿರುವಂಥದ್ದು ಮತ್ತೆ ಅವಲಕ್ಕಿ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡೋದು.
ಹಾಂ, ಅವಲಕ್ಕಿ ಹೆಸರುಬೇಳೆ ಸಪ್ರೇಟಾಗಿ ನೆನೆಸಿ ರುಬ್ಬಿರೋದು, ಅವಲಕ್ಕಿ ಬೆಲ್ಲ ಉಪ್ಪು ಅದು ಸಪ್ರೇಟಾಗಿ ರುಬ್ಬಿಡಬೇಕು.
ಹ್ಞೂ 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 ಹ್ಞೂ. ಓಕೆ, ಸರಿ.
ಯಾಕಂದರೆ ಜೊತೆಗೆ ಆದರೆ ಬೆಲ್ಲ ಹಾಕಿದ್ರೆ ಅದು ಅಂಟಿನ ಅಂಶ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ,
ಹಾಗಾಗಿ ಸಪ್ರೇಟಾಗಿ ಇದನ್ನು ಮಿಕ್ಸ್ ಮಾಡಬೇಕು.
ಮಿಕ್ಸ್ ಮಾಡಿ ಹೆಸರು ಬೇಳೆ ಕಡಗ ಮಾಡೋದಲ್ವಾ?
ಹಾಂ, ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ, ಇದು ಒಂದು 5 ನಿಮಿಷ ಇಟ್ಟರೆ ಸ್ವಲ್ಪ ಅದು ಫರ್ಮೆಂಟ್ ಆದಂಗೆ ಆಗುತ್ತೆ.
ಇಡಬೇಕಾ ಸ್ವಲ್ಪ ಹೊತ್ತು? ಓಕೆ ಓಕೆ.
5 ಮಿನಿಟ್ಸ್ ಅಷ್ಟೆ
ಈಗ ಉಮಾ ಅವರೇ, ಇದನ್ನೆಲ್ಲ ನೆನೆಸಿ ಅಂದರೆ ಸ್ವಲ್ಪ ಹೊತ್ತು ಬಿಟ್ಟಿದ್ದೀರಾ. ಇವಾಗ ಸ್ವಲ್ಪ ಚೆನ್ನಾಗಿ ಕಾಣ್ತಾ ಇದೆ, ಅಂದರೆ ಸ್ವಲ್ಪ ಫರ್ಮೆಂಟ್ ಆದಂಗಿದೆ ಅಂತ ಅನ್ಸುತ್ತಲ್ವಾ?
ಆಗತ್ತೆ. ಹಾಂ,
ಆಗಿದೆ ಅಲ್ವಾ? ಮಿಕ್ಸ್ ಮಾಡ್ಕೊಂಡಿದ್ದೀರಾ.
ಹ್ಞೂ.
ಓಕೆ, ಈಗೇನು ಮಾಡೋದು?
ಈಗ ಬಾಣಲಿ ತಗೊಳ್ತೀನಿ.
ಬಾಣಲಿಯಲ್ಲಿ ಎಣ್ಣೆ ಹಾಕಿಟ್ಟಿದ್ದೀರಾ ಅಲ್ವಾ?
ಹೌದು, ಹಾಂ,
ಇದೇನಿದು ಎಣ್ಣೆಯಲ್ಲಿ ಕರಿಯೋದಾ, ಡೀಪ್ ಫ್ರೈನಾ?
ಹೌದು.
ಹೌದಾ? ಓಕೆ, ಫಸ್ಟು ಸ್ಟವ್ ಹಚ್ಕೋತೀರಾ?
ಹ್ಞೂ.
ಇದು ಯಾವ ಥರ ಅಂದರೆ ಈ ಕನ್ಸಿಸ್ಟೆನ್ಸಿ ಹೇಗೆ ಇದು?
ಇಡ್ಲಿ ಹದ, ಇಡ್ಲಿ ಹದ ಅಷ್ಟು ಬಂದರೆ ಸಾಕು.
ಈ ಹಿಟ್ಟು
ತುಂಬ ತಿನ್ನಬೇಡ, ತುಂಬ ತಿಕ್ಕು ಬೇಡ.
ಒಂಥರ ಇಡ್ಲಿ ಹದ, ಅಂದರೆ ಇಡ್ಲಿ ಹಿಟ್ಟಿನ ಹದ, ಇಡ್ಲಿ ಹಿಟ್ಟಿನ ಹದಕ್ಕೆ ಬೇಕು.
ಸೊ ಇಡ್ಲಿ ಹಿಟ್ಟಿನ, ಹಾಂ, ಇಡ್ಲಿ ಹಿಟ್ಟಿಗೆ ನಾವು ಯಾವ ಥರ ಥಿಕ್ನೆಸ್ ಮಾಡ್ಕೊತೀವೋ ಅದ್ರ ಮೇಲೆ ಮಾಡೋದು.
ಹಾಂ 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 ಹಾಂ.
ತುಂಬ ತಿಕ್ಕಾದರೂ ಅದು ಹಾಕ್ಲಿಕ್ಕಾಗಲ್ಲ, ಸ್ವಲ್ಪ ಸೆಮಿ ಇದರಲ್ಲಿ ಮಾಡ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ. ಓಕೆ ಓಕೆ, ಸರಿ. ಯಾಕಂದರೆ ಎಷ್ಟೋ ಸಲ ಈ ಹದ ಇದೆಯಲ್ಲ, ಅದು ಮಾಡಿ ಮಾಡಿನೇ ಗೊತ್ತಾಗಬೇಕು ನಿಮಗೇನೋ ಅದು ಒಂದ್ಸತಿ.
ಹೌದು. ಹಾಂ, ಅದು ನೋಡಿ ಇಲ್ಲೇ ತೋರಿಸ್ತೀನಿ ಈಗ ನಿಮಗೆ.
ಹ್ಞೂ ಹ್ಞೂ ಹ್ಞೂ.
ದೋಸೆ ಹಿಟ್ಟಾದರೆ ಇನ್ನೊಂದು ಸ್ವಲ್ಪ ನಾವು ಹಿಂಗೆ ಎತ್ತಿದ ತಕ್ಷಣ ಹಿಂಗೆ ಗುಯ್ಯೋದಕ್ಕೆ ಆಗುತ್ತೆ.
ಹೌದು, ಬರುತ್ತೆ. ಹ್ಞೂ ಹ್ಞೂ
ಇದು ಇಡ್ಲಿದಾದರೆ ನಾವು ಹಿಂಗೆ ಸ್ವಲ್ಪ ಹಾಕಿ ನಾವು ಇಡ್ಲಿಗೆ ಇಡ್ತೀವಲ್ಲ, ಅದೇ ಥರ ಇದು ಮಾಡ್ಕೊಳೋದು ಅಷ್ಟೆ.
ಹ್ಞೂ ಹ್ಞೂ. ಕರೆಕ್ಟ್, ಸ್ವಲ್ಪ ಗಟ್ಟಿ ಥರ ಇದೆ. ಹ್ಞೂ ಹ್ಞೂ ಹ್ಞೂ. ಹೌದು.
ಸೊ ಈಗ ಸ್ವಲ್ಪ ಎಣ್ಣೆದು ಹಾಕೋಣ ಚೂರು.
ಎಣ್ಣೆ ಬೇಕಾ?
ಹಾಂ,
ಅದಕ್ಕೆ ಎಣ್ಣೆ ಹಾಕ್ತೀರಾ? ಎಣ್ಣೆ ಇದೆ, ಇನ್ನೊಂಚೂರು ಬೇಕಾ?
ಸ್ವಲ್ಪ ಸ್ವಲ್ಪ
ಹ್ಞೂ ಹ್ಞೂ ಹ್ಞೂ.
ಸೊ ಇದನ್ನ ಯಾವಾಗ ಮಾಡ್ತೀರಾ ಮನೇಲೆಲ್ಲ? ಅಂದ್ರೆ ಮಾಡ್ತಾ ಇರ್ತೀರಾ?
ಇಲ್ಲ, ಸ್ವಲ್ಪ ಕಮ್ಮಿನೇ, ಯಾವಾಗಾದರೂ ಒಂದೆರಡು ಸತಿ <clears throat> try ಮಾಡೋಣ ಅಂತ ಹೇಳಿ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು.
ಯಾವ ಟೈಪ್ ಇದು? ಹ್ಮ್ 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 ಹ್ಮ್. ಓಕೆ.
ಸೊ ಇದು ಸ್ವಲ್ಪ ನನ್ನ ತಂಗಿ ಇದ್ದಾರೆ, ತಂಗಿ ಹಸ್ಬೆಂಡ್ಗೆ ಇದು ತುಂಬ ಪ್ರಾಣ.
ಹ್ಮ್ ಹ್ಮ್.
ಅಯ್ಯೋ, ಯಾವಾಗ ಅದು ಅವ್ರು ಯಾವಾಗಲೂ ಅವರ ಓಲ್ಡನ್ ಡೇಸಲ್ಲಿ ಯಾರೋ ಅಜ್ಜಿ ಅವ್ರ ಕಾಲದಲ್ಲಿ ಮಾಡ್ತಿರೋರು ಅಂತ ಟೇಸ್ಟ್ ನೋಡಿದ್ದಾರೆ.
ಹೌದಾ? ಓಕೆ. ಎಲ್ಲೋ ಮಾಡಿದ್ದು. ಹಾ. ಹ್ಮ್ ಹ್ಮ್
ಬಂದಾಗೆಲ್ಲ ಯಾರಾದರೂ ಟ್ರೈ ಮಾಡಿ ಟ್ರೈ ಮಾಡಿ ಅಂತ ಹೇಳ್ತಿದ್ರು. ಸೊ ಅವ್ರಿಗಾಗಿ ನಾನು ಕಲಿತು ಮಾಡಲೇಬೇಕು ಅಂತ ಹೇಳಿ ನಾನು ಇದನ್ನು ಮಾಡಿದ್ದೀನಿ ಅಷ್ಟೆ.
ಹ್ಮ್ ಹ್ಮ್ ಹ್ಮ್. ಹೌದಾ? <laughs> ಓಕೆ ಓಕೆ, ಬಹಳ ಸಂತೋಷ. ಅವ್ರಿಗೆ ತುಂಬಾ ಖುಷಿ ಪಡ್ತಾರೆ ಹಾಗಾದ್ರೆ. <laughs> ಮತ್ತೆ ಇನ್ನೊಂದು ನೀವು ಹೇಳಿದಾಗೆ ಹಳೆ ಅಡುಗೆಗಳು, ನೀವು ಹೇಳ್ದಾಗ ಈಗ ಅಮ್ಮನ ಜೊತೆನೆ ಎಷ್ಟೋ ಅಡುಗೆಗಳು ಅಜ್ಜಿ ಜೊತೆ ಅವ್ರ ಜೊತೆ ಹೋಗ್ಬಿಡೋದೆ, ಆ ಥರ ಆಗ್ಬಾರ್ದು.
ಹಾಂ, ಹೌದು, ಹೋಗುತ್ತೆ.
ಈ ತರ ನೀವು ಹಳೆ ಅಡುಗೆ ಎಲ್ಲ ಮಾಡಿ ತೋರ್ಸಿದ್ರೆ ಎಷ್ಟೋ ಜನಕ್ಕೆ ಅಡುಗೆ ಬಗ್ಗೆ ತುಂಬಾ ಇಂಟ್ರೆಸ್ಟ್ ಇರುತ್ತೆ.
ಅಯ್ಯೋ, ತುಂಬ ಇರುತ್ತೆ. ಆದರೆ ಏನಾಗತ್ತೆ, ನಮಗೆ ಆವಾಗಿನ ಕಾಲ ಥರ ಪೇಷನ್ಸ್ ಇರಲ್ಲ.
ಹ್ಮ್
ಅವರು ಕುಟ್ಟಿ ಮಾಡೋದು, ಪುಡಿ ಮಾಡೋದು, ಅದೆಲ್ಲ ಒಂದೊಂದು ನಾವೇನೋ ಮಿಷನ್ಗೆ ಹಾಕ್ತೀವಿ.
ಹ್ಮ್ ಹ್ಮ್ ಹ್ಮ್. ಹೌದೌದು. ಹ್ಮ್ ಹ್ಮ್.
ಅವಾಗ ಪುಡಿ ಮಾಡಬೇಕಂದ್ರೆ ಒಂದು ಒರಳು ಇದರಲ್ಲಿ ಕುಟ್ಕೊಂಡು ಪುಡಿ ಮಾಡೋರು, ಹಾಗೆಲ್ಲ ಆಗ್ತಿತ್ತು.
ಹೌದೌದು. ಅಲ್ಲ, ಅದು ಅದ್ರದ್ದು ರುಚಿನೇ ಬೇರೆ ನಿಜ ಹೇಳ್ಬೇಕಂದ್ರೆ.
ರುಚಿನೇ ಬೇರೆ. ಬಟ್ ಅಷ್ಟು ಪೇಷನ್ಸ್ ಆಗಲಿ ಅಷ್ಟೊಂದು ಟೈಮ್ ಆಗಲಿ ನಮಗೆ ಇರೋದಿಲ್ಲ.
ಪೇಷನ್ಸ್ ಯಾರಿಗೂ ಇಲ್ಲ, ಇರಲ್ಲ.
ಆದರೆ ಅದರಲ್ಲಿ ಮಾಡೋ ಚಟ್ನಿಗೂ ನಾವು ಮಿಕ್ಸಿನಲ್ಲಿ ಮಾಡೋ ಚಟ್ನಿಗೂ ತುಂಬಾ ವ್ಯತ್ಯಾಸ ಇರುತ್ತೆ.
ಹ್ಮ್. ಡಿಫ್ರೆನ್ಸ್ ಇದ್ದೇ ಇರುತ್ತೆ, ವ್ಯತ್ಯಾಸ ಇದೆ.
ಸೊ ಟೇಸ್ಟ್ ಇರೋ ರುಚಿ ಚೇಂಜ್ ಆಗುತ್ತೆ.
ಹ್ಮ್.
ಅದೆಲ್ಲನೂ ನಾವು ಆಗಿಂದ ಹಾಗೆ
ಹೌದು. ಆದ್ರೂ ಅಟ್ಲೀಸ್ಟ್ ಅದನ್ನ ನಾವು ಮಾಡಕ್ಕಾಗ್ಲಿಲ್ಲ, ರುಬ್ಬೋದಕ್ಕೆ ಆಗಲ್ಲ ಅಂದ್ರೂ ಮಿಕ್ಸ್ ಮಾಡು.
ಆ ಒಂದು ರೀಸನ್ನಿಂದ ನಾವು ರುಬ್ಬುತ್ತಾ ಕೂತ್ಕೊಂಡ್ರೆ ಗಟ್ಟಿ ಅಂಶ ಬರುತ್ತೆ. ನಾವು ಮಿಕ್ಸಿನಲ್ಲಿ ಹಾಕಿದರೆ ಸ್ವಲ್ಪ ಆ ಒಂದು ಮಿಕ್ಸಿ ಜಾರ್ ಮೂವ್ ಆಗಲ್ಲ, ಇಲ್ಲ ನೀರು ಕ್ವಾಂಟಿಟಿ ಬೇಕಾಗುತ್ತೆ.
ಹ್ಮ್, ಬರಲ್ಲ.
ಸ್ವಲ್ಪ ನೀರು ಹಾಕಿದ್ರೆ ತಿನ್ನೆಸ್ ಬರುತ್ತೆ.
ಹ್ಮ್ ಹ್ಮ್.
ತಿನ್ನಾಗಿ ಬಂದುಬಿಟ್ರೆ ಏನಾಗುತ್ತೆ, ನಾವು ಹಾಕುವಾಗ ಏನಾಗುತ್ತೆ, ಅದು ಚಪ್ಪಟೆ ಆಗಿಬಿಡುತ್ತೆ, ಥಿಕ್ನೆಸ್ ಬರೋದು ಕಮ್ಮಿ ಆಗಿಬಿಡುತ್ತೆ.
ಬರತ್ತೆ. ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ. ಹ್ಮ್ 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 ಹ್ಮ್.
ಅದು ದೋಸೆ ಹಿಟ್ಟಿನ ಹಾಗೆ ಹಾಗೆ ಕೂತ್ಕೊಳುತ್ತೆ. ಈಗ ಪೂರಿ ಮಾಡ್ತೀವಿ, ಪೂರಿ ಯಾವ ಹದದಲ್ಲಿ ಮಾಡಿದ್ರೆ ಅದು ಉಬ್ಬುತ್ತೋ ಅದೇ ಫ್ಲ್ಯಾಟಾಗಿ ಮಾಡಿದ್ರೆ ಅದು ಉಬ್ಬಲ್ಲ, ಎಲ್ಲ ನಿಪ್ಪಟ್ಟು ಥರ ಆಗುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್. ಮಾಡಿದ್ರೆ ಉಬ್ಬದಿಲ್ಲ. ಹೌದೌದು. ಹ್ಮ್.
ಅದು ಸರಿ ಇರಲ್ಲ. ಅದಕ್ಕೆ ಎಲ್ಲನೂ ಒಂದೊಂದು ಕಲಿಕೆ ಅನ್ನೋದು ಇರಬೇಕು, ಕಲಿತಾ ಇರಬೇಕು ಅಷ್ಟೆ.
ಹೌದೌದು. ಆದ್ರೂ ಒಂದು ನಮ್ಗೆ ಇರ್ಬೇಕು, ಆ ವಿಧಾನ ಕಲಿಯೋಣ. ಅಟ್ಲೀಸ್ಟ್ ರುಬ್ಬಕ್ಕಾಗೋದಿಲ್ಲ, ಅದು ಆಗಲ್ಲ ಆಗಲ್ಲ ಬಿಟ್ಬಿಟ್ರು <laughs> ಬರುತ್ತೆ.
ಅಟ್ಲೀಸ್ಟ್ ಅಲ್ಲ, ಒಂದೆರಡು ಸತಿ ಪ್ರಯತ್ನ ಮಾಡಿದ್ರೆ ಮೂರನೇ ಸತಿ ಬರತ್ತೆ ಅನ್ನೋ ಒಂದು ಉತ್ಸಾಹ ಅಷ್ಟೇ, ಏನಿಲ್ಲ.
ಹ್ಮ್. ಹೌದು. ಇತ್ತೀಚಿನ ದಿನಗಳಲ್ಲಿ ಈವನ್ ಯಂಗ್ಸ್ಟರ್ಸ್ ಅಂದ್ರೆ ತುಂಬಾ ಯಂಗಿರೋರು, ಒಂದು 16 17 ವರ್ಷದವರು ಅಥವಾ ಅಲ್ಲಿಂದ 60 70 ವರ್ಷದವರವರೆಗೂ ನಾನು ನೋಡಿದೀನಿ, ಅಡಿಗೆ ಬಗ್ಗೆ ಆಸಕ್ತಿ ಇರೋರು ತುಂಬಾ ಜನ ಇದ್ದಾರೆ.
ಹೌದು, ಯಾಕೆ ಅಂದರೆ ಈಗ ಅಡುಗೆ ಅನ್ನೋದು ಅದು ಎಲ್ಲರಿಗೂ, ಅದು ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳು, ಈತಿ ಗಂಡು ಮಕ್ಕಳೇ ಅಂತಲ್ಲ, ಈಗಿನ ಗಂಡು ಮಕ್ಳಿಗೂ ಆ ಅಡುಗೆ ಮಾಡೋದ್ರಲ್ಲಿ ಎಷ್ಟು ಆಸಕ್ತಿ ಇದೆ ಅಂದರೆ ಅವ್ರ ಅಮ್ಮಂದಿರಿಗೆ ಗಂಡು ಮಕ್ಕಳೇ ಸದಾ ಹೆಲ್ಪ್ ಮಾಡ್ತಾರೆ.
ಹ್ಮ್ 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 ಹ್ಮ್. ಆಸಕ್ತಿ ಇದೆ. ಹೌದೌದು. ಕೆಲವರು ಖಾನಾವಳಿಲಿ ಬಂದಿದ್ದಾರೆ, ಖಾನಾವಳಿಗೆ ಬಂದ್ಬಿಟ್ಟು ಅಮ್ಮನ್ ಕರ್ಕೊಂಡ್ ಬಂದು ಅಮ್ಮ ಅದ್ ಮಾಡಮ್ಮ, ಗಂಡ್ ಮಕ್ಳು ನಾನು ಹೇಳಿರೋದು, ತುಂಬಾ ಚೆನ್ನಾಗಿ ಆ ಗೈಡ್ ಮಾಡೋರು.
ಹೌದು ಹೌದು, ಇಲ್ಲ ನಿಜವಾಗ್ಲೂ ಅಂಥವ್ರಿಗೆ ನಾವು ಪ್ರೋತ್ಸಾಹ ಕೊಡಬೇಕು.
ಹ್ಮ್.
ಯಾಕಂದರೆ ಬರೀ ಗಂಡು ಮಕ್ಕಳಾದರೆ ಅಡುಗೆ ಮನೆಗೆ ಬರಬಾರ್ದು ಅನ್ನೋದು, ನಾವು ಅವಕಾಶ ಕೊಡಬಾರ್ದು ಅನ್ನೋದಿಲ್ಲ, ಹೊರಗಿನ ಕೆಲಸಕ್ಕೆ ಬೇಕಂತ.
ಹೌದೌದು. ಹೌದು. ಹ್ಮ್
ಆದರೆ ಅಡುಗೆ ಮನೆಗೆ ಗಂಡು ಮಕ್ಕಳು ಬಂದು ಮಾಡಿದ್ರು ಸಹ ಅವ್ರಿಗೂ ಇಂಟ್ರೆಸ್ಟ್ ಇರುತ್ತೆ.
ಹ್ಮ್.
ನಾಳೆ ದಿನ ಫ್ಯೂಚರ್ಗೆ ಏನೋ ಒಂದು ಇದಕ್ಕೂ ಹೆಲ್ಪ್ ಆಗತ್ತೆ, ಹೆಲ್ಪ್ ಆಗತ್ತೆ ಒಂದು.
ಕರೆಕ್ಟು. ನೀವು ಹೆಲ್ಪ್ ಆಗೇ ಆಗತ್ತೆ ಅಲ್ಲ. ಗಂಡ್ಮಕ್ಳು ಅಡ್ಗೆನು ಇವಾಗ ಹಿಂದಿಂದ ನೋಡಿದ್ರು, ಇವಾಗ ದೊಡ್ಡ ದೊಡ್ಡ ಮದ್ವೆ ಆಗ್ಲಿ ಯಾವ್ದೇ ಸಮಾರಂಭದಲ್ಲಿ ಗಂಡ್ಮಕ್ಳೇ ಅಲ್ವಾ ಮಾಡೋದು ಇರುತ್ತೆ.
ಹೌದು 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 ಹೌದು.
ಆದ್ರೆ ಮನೇಲಿ ಯಾಕೋ ಸ್ವಲ್ಪ ಹಿಂದಕ್ಕೆ ಹೋಗ್ತಾರೆ. ಆದ್ರೆ ಇತ್ತೀಚಿನ ದಿನದಲ್ಲಿ ನಾನು ಹೇಳ್ದಂಗೆ ಮಾಡ್ತಾ ಇದ್ದಾರೆ. ಇದು ಬಿಸಿ ಆಗಿದ್ಯಾ ನೋಡಿ, ಚೆಕ್ ಮಾಡಿ.
ಹಾಂ, ಬಿಸಿ ಆಗಿದೆ. ಈ ಬಿಸಿ ಆಗೋ ಕಾಯ್ದ ಎಣ್ಣೆಗೆ ಇದೊಂದು ನಾನು ಒಂದು ಮಿಡ್ಲಲ್ಲಿ ಒಂದು ಇದು
ಹ್ಮ್ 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 ಹ್ಮ್. ಇದೇನೋ ತಗೊಂಬಂದ್ಬಿಟ್ರಿ.
ಬಿಟ್ಟಿದ್ದೀರಾ?
ಇದು ಬಂದು ಒಂದು ಕ್ಯಾಪ್ ಅಂತ ಹೇಳ್ಬೋದು.
ಓಕೆ. ಹ್ಮ್ ಹ್ಮ್.
ಆ್ಯಕ್ಚುಲಿ ಈ ಹೆವಿ ಇರಬೇಕಿದು, ಭಾರ ಇರಬೇಕು.
ಓಕೆ, ಆ ರೌಂಡ್ ಇರಬೇಕು.
ಆ ರೌಂಡು ಶೇಪ್ಗೆ ನಾವು ಅದನ್ನು ರಿಂಗ್ ಥರ ಮಾಡ್ಕೊಂಡು ಹೋಗಬೇಕು. ಸೊ ರಿಂಗ್ ಥರ ಮಾಡಿದಾಗ ಅದು ಕಡಗ ಶೇಪಲ್ಲಿ ಬರುತ್ತೆ.
ಓಕೆ ಓಕೆ, ಹಾಂ ಹಾಂ, ಓಕೆ, ಹಾಂ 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 ಹಾಂ.
ಅದಕ್ಕೆ ಆ ಒಂದು ರಿಂಗ್ ಅಂದರೆ ಈಗ ನೀವು ಬಟ್ಲೋ, ಬೌಲೋ, ಗ್ಲಾಸೋ ಇಲ್ಲ ಬೇರೆ ಏನಾದರೂ ಇಟ್ಬಿಟ್ಟು ಮಾಡೋಣ ಅಂದರೆ ಆಯಿಲ್ಗೆ ಏನಾಗುತ್ತೆ, ಬಿಸಿ ಆಗ್ತಾ ಆಗ್ತಾ ಅದು ಮೇಲಕ್ಕೆ ತೇಲುತ್ತೆ.
ಹ್ಮ್ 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 ಹ್ಮ್.
ಸೊ ಅದು ನಾವು ಅಲ್ಲಿ ತೇಲ್ಬಾರ್ದು, ಯಾಕೆಂದರೆ ಅದು ವೆಯ್ಟ್ ಫುಲ್ ಅಲ್ಲೇ ಇರಬೇಕು.
ಓಕೆ, ಹಾಂ ಹಾಂ ಹಾಂ, ಅದು ತೇಲ್ಬಾರ್ದು. ಹ್ಮ್ ಹ್ಮ್. ಓಕೆ, ಬಿಸಿ ಎಣ್ಣೆಗೆ ಅದನ್ನ ಅಲ್ಲಿ ಇಟ್ಬಿಡೋದು.
ಹೌದು, ಅದಿಲ್ಲಿ ಇಟ್ಬಿಡೋದು.
ಓಕೆ.
ಆವಾಗ ಅದು ನಾವು ಸುತ್ತ ಹಾಕ್ಬೋದು.
ಹ್ಮ್ ಹ್ಮ್ ಹ್ಮ್. ಈಗ
ಮತ್ತು ನಾನು ಒಂದು ಆ್ಯಕ್ಚುಲಿ ಆವಾಗೆಲ್ಲ ದೊಪ್ಪೆ ಅಂತ ಸಿಗ್ತಾಯಿತ್ತು. ಈಗ ದೇವಸ್ಥಾನದೆಲ್ಲ ಪ್ರಸಾದ ಕೊಡೋ ದೊಪ್ಪೆ ಅಂತ ಇರುತ್ತಲ್ಲ, ಅಂಥ ದೊಪ್ಪೆ ಆದರೆ ಒಂದು ಸ್ಕ್ವೇರಲ್ಲಿರುತ್ತೆ, ರೌಂಡಲ್ಲಿರುತ್ತೆ.
ಹ್ಮ್ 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 ಹ್ಮ್.
ಅದರಲ್ಲಿ ನಾವು ಹಿಟ್ಟು ಹಾಕ್ಕೊಂಡ್ಬಿಟ್ಟು ಆ ದೊಣ್ಣೆ ಅಂತ ಹೇಳ್ತಾರಲ್ಲ, ಅದರಲ್ಲಿ ಫುಲ್ ಹಿಟ್ಟು ಹಾಕ್ಕೊಂಡು ಒಂದು ಕಾರ್ನರಲ್ಲಿ ಪ್ರೆಸ್ ಮಾಡಿಕೊಂಡು ಈ ವೇನಲ್ಲಿ ಹಾಕಿದ್ರೆ ಅದು ಒಂದು ಶೇಪಾಗಿ ಬರುತ್ತೆ, ನೋಡೋಕ್ಕೂ ಮತ್ತು ನೀಟಿರುತ್ತೆ, ಆ ಥರ ಬರುತ್ತೆ.
ದೊನ್ನೆ ಅಂತ ಹೇಳ್ತಲ್ಲ, ಅದನ್ನ ಹೇಳೋದಾ ನೀವು? ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ, ಚೆನ್ನಾಗಿ ಸ್ವಲ್ಪ ಬರಬೇಕು ಅಂತ. ಹಾಂ ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಈಗ ಅದು ಒಂದು ನಾವು ತರಲಿಕ್ಕೆ ಮತ್ತು ಅದ್ರ ಬದಲು ಈಗ ಒಂದು ಎಣ್ಣೆ ಕವರ್ ಆಗಲಿ, ಹಾಲಿನ ಕವರ್ ಆಗಲಿ
ಓಕೆ. ಹ್ಮ್ ಹ್ಮ್. ಓಕೆ, ಮನೆಯಲ್ಲಿ ಇವಾಗ ಅದು ಸಾಮಾನ್ಯವಾಗಿ ಸಿಗಲ್ಲ, ಸಿಗ್ಬೋದು ಆದ್ರೆ ಬಹಳ ಅಪರೂಪ ಮಾಡ್ಕ.
ಸಿಗಲ್ಲ. ಹಾಗಾಗಿ ಅಲ್ಲ, ಹುಡ್ಕೊಂಡು ಹೋಗಿ ಮಾಡಲಿಕ್ಕೆಲ್ಲ ಅಂದರೆ ಇಂಟ್ರೆಸ್ಟ್ ಹೊಟ್ಟೋಗತ್ತೆ. ಸೊ ತಕ್ಷಣ ನಮಗೆ ಕೈ ಸಿಗೋ ಥರ ಇದ್ದರೆ ನಾವು ಮಾಡಲಿಕ್ಕೆ ಅನುಕೂಲ ಆಗತ್ತೆ ಅಂತ ಹೇಳಿ.
ಹೌದೌದು, ನಿಜ. ಮನೇಲಿ ಎಣ್ಣೆ ಕವರ್ ಇರುತ್ತೆ. ಹ್ಮ್. ಸೊ ಈಗ ತಗೊಂಡ್ಬಿಟ್ಟು ಏನ್ ಮಾಡಿದ್ದೀರಾ?
ಸೊ
ಒಂದ್ ಕಡೆ ಹೋಲ್ ಮಾಡ್ಕೊಂಡಿದ್ದೀರಾ?
ಇಲ್ಲ, ಸಣ್ಣದಾಗಿ ನಾವು ಮಾಡಿದ್ರೆ ಈಗ ಈ ಮೆಹಂದಿ ಕೋನೆಲ್ಲ ಮಾಡ್ತಾರಲ್ಲ, ಹಾಗೆ ಇದಕ್ಕೆ ತುಂಬಿಸ್ಕೊಳ್ಳೋಣ ಈಗ.
ಹ್ಮ್ ಹ್ಮ್ ಹ್ಮ್. ಓಕೆ, ಸರಿ ಸರಿ. ಅದು ಸಣ್ಣ ಹೋಲಲ್ಲಿ ಬರಬೇಕು ಅಂತ.
ಹೌದು,
ಈಗ ಇದು ಜಿಲೇಬಿ ಆ ಥರ ಎಲ್ಲ ಮಾಡ್ತಾರಲ್ಲ.
ತುಂಬ ಸಣ್ಣ ಬೇಡ, ತುಂಬ ಸಣ್ಣ ಅಂತ ಬೇಡ, ಸ್ವಲ್ಪ ನಾವೊಂದು ನಾರ್ಮಲ್ಲು ಸೈಜಲ್ಲಿ ಸ್ವಲ್ಪ ಹೆಲ್ಪ್ ಮಾಡಿ.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ, ಹಾಕಿ ಹಾಕಿ. ನೀವು ಹೇಳಿದಾಗೆ ಈಗ ಇದಾದ್ರೆ ಕವರ್ ಇದ್ದೇ ಇರುತ್ತೆ, ಮನೇಲಿ ಮಾಡ್ಕೋಬೋದು.
ಹಾಂ, ಮನೆಯಲ್ಲಿ ಇರುತ್ತೆ. ಇನ್ನು ಬೇರೆ ಅಂದರೆ ಹುಡ್ಕೊಂಡಂದರೆ ಅದನ್ನು ಮತ್ತೆ ಯಾರು ತಗೋದು, ಎಲ್ಲಿ ತರೋದು ಅನ್ನೋ ಇಂಟ್ರೆಸ್ಟ್, ಮತ್ತೆ ಮಾಡ್ತಿರೋದೇ ಹಳೆ ತಿಂಡಿ ಇದು, ಮತ್ತೆ ಇದಾದರೆ ಕಷ್ಟ ಆಗತ್ತಲ್ಲ ಅದಕ್ಕೆ.
ಹ್ಮ್ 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 ಹ್ಮ್. ಹೌದು. ಹ್ಮ್ ಹ್ಮ್, ಹೌದು. ಓಕೆ, ಸರಿ ಸರಿ.
ಸೊ ಇಲ್ಲಿ ನಾನೊಂದು ಸಣ್ಣ ಅಂದರೆ ತುಂಬ ಸಣ್ಣ ಇಲ್ಲ, ಒಂದು ನಾರ್ಮಲ್ ಪೊಸಿಷನಿಗೆ ಮಾಡ್ಕೊಂಡಿದ್ದೆ.
ಹೋಲ್ ಮಾಡ್ಕೊಂಡಿದ್ದೀರಾ. ಓಕೆ, ಇದನ್ನ ಫಸ್ಟು ಇದರಲ್ಲಿ ಮಾಡ್ಕೋಬೇಕಾ? ಅದು ಹೋಲ್ವರೆಗೆ ಹೋಗ್ಬೇಕು, ನೀಟಾಗಿ ಮಾಡಲಿ ಅಂತ ನೀವು ಮಾಡ್ತಾ ಇದ್ದೀರಿ.
ಹೋಗಲಿ ಅಂತ ಕ್ಲೀನಾಗಿ, ಯಾಕೆಂದರೆ ಅದು ಮತ್ತೆ ಎಲ್ಲ ಮೆಸ್ಸಿ ಆಗಬಾರ್ದಲ್ಲ.
ಹ್ಮ್ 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 ಹ್ಮ್. ಸರಿ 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 ಆಯ್ತಾ ಈಗ?
ಹಾಕ್ತೇನೆ.
ಹ್ಮ್ ಹ್ಮ್.
ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಹಾಂ ಸ್ವಲ್ಪ
ಬಿಸಿ ಉರಿ ಜಾಸ್ತಿ ಮಾಡ್ಕೊಂಡ್ರಾ? ಇನ್ನೊಂದು ಸ್ವಲ್ಪ ಬಿಸಿ ಆಗ್ಬೇಕಾ? ಆಗಿದೆಯಾ?
ಇಲ್ಲ ಹಾಕ್ತೇನೆ, ಚೂರು ಹಾಕಿದ್ರೆ ಹಾಕೋಣ
ಸಾಕಾಗತ್ತೆ. ಹ್ಮ್ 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 ಹ್ಮ್.
ನೋಡಿ ಈ ಥರ. ಓಕೆ, ಹಾಂ ಹಾಂ ಹಾಗೆ ರೌಂಡಾಗಿ ಹಾಕೋದು.
ಓಕೆ, ಅದು ರೌಂಡ್ಗೆ ಹಾಕ್ಬೇಕಾ? Okay okay okay.
ಅದು ಸ್ವಲ್ಪ ಜಾಸ್ತಿ ಬಿತ್ತು.
ಹಾಂ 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 ಹಾಂ. ಕರಿಯೋದಕ್ಕೆ ಇದು ಬೇಕಾ?
ಹಾಂ, ಆ್ಯಕ್ಚುಲಿ ಇದಕ್ಕೆ ಇನ್ನೊಂದು ಸ್ಟಿಕ್ ಥರ ಸಿಗತ್ತೆ.
ಹ್ಮ್ ಹ್ಮ್ ಹ್ಮ್.
ಈಗ ನಾವು ನೀಡ್ಲು ಇಲ್ಲ ಆಗಿದೆ.
ಉರಿ ನೋಡ್ಕೊಳ್ಳಿ, ಆಲ್ರೆಡಿ ಏನು ಹೊಂಬಣ್ಣ ಬರ್ತಾ ಇದೆ, ಪರವಾಗಿಲ್ವಾ?
ಹಾಂ, ಇರಲಿ, ತೊಂದರೆ ಇಲ್ಲ. ನೋಡಿ ಈ ಥರ ಬರುತ್ತೆ.
ಆ ರೌಂಡದ್ ಇಟ್ಟಿಲ್ಲ ಅಂದ್ರೆ ಆ ಥರ ಬರಲ್ವಾ ರೌಂಡಿಗೆ ಹಾಕೋದಕ್ಕೆ?
ಅದು ರೌಂಡ್ಗೆ ಹಾಕಿಲ್ಲ ಅಂದರೆ ಅದು ಎಲ್ಲ ಫುಲ್ಲು ದೋಸೆ ಥರ ಆಗಿಬಿಡತ್ತೆ ಅಲ್ಲ.
ಕರೆಕ್ಟ್. ಹಾಗಾಗಿ ಈ ಥರ ಇಟ್ಕೊಂಡೆ ಮಾಡೋದು ಅಂತ.
ಹಾಂ
ಆಯ್ತಾ?
ಹಾಂ,
ಅಷ್ಟೇನಾ? ಹ್ಮ್.
ತುಂಬ ಅದು ಎಣ್ಣೆ ಕಾದಿತ್ತಲ್ಲ,
ಬೇಗ ಆಗ್ಬಿಡ್ತು. ಇನ್ನೊಂದಕ್ಕೆ ಮಾಡಿ ತೋರಿಸಿ, ಯಾಕಂದ್ರೆ ಇದು ಅಗತ್ಯವಾಗಿದ್ದು ನೋಡಬೇಕು.
ತೋರಿಸ್ತೀನಿ. ಹೌದು,
ಸಿಂಪಲ್ ಆಗಿ ಏನೋ ಕೋಡ್ಬಳೆ ಅನ್ಕೊಂಡ್ಬಿಟ್ಟೆ ನಾನು, ಇಲ್ಲ ಇದು ಕೋಡ್ಬಳೆಗಿಂತ ಸ್ವಲ್ಪ ಜಾಸ್ತಿನೇ ಇದೆ ಮಾಡೋದು.
ಸ್ವಲ್ಪ. ಹಾಂ,
ಯಾಕಂದ್ರೆ ಹಿಟ್ಟು ಕೂಡ ಸ್ವಲ್ಪ ಏನದು ದೋಸೆ ಹಿಟ್ಟಿನ ಆಗಿರತ್ತಾ.
ಮತ್ತು ಇದು ಯಾವಾಗಲೂ ಮಿಡ್ಲಲ್ಲೇ ಇರಬೇಕು. ಮೂಮೆಂಟ್ ಮಾಡಿದಾಗಲೂ ಅದು ಸ್ವಲ್ಪ ಸೈಡ್ಗೆ ಇದು ಮಾಡಿದಾಗ ನಮ್ಮ ಒಂದು ಇದು ನೋಡಿಕೊಂಡು ನಾವು ಅದಕ್ಕೆ ಹಾಕಬೇಕಾಗತ್ತೆ.
ಹ್ಮ್ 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 ಆಯ್ತಾ? ಸಾಕು, ಇದು ಮಾಡಿದ್ರೆ ಒಂದು ಎಷ್ಟು, ಒಂದಿನ 2 ದಿನ ಇರುತ್ತಾ?
ಇಲ್ಲ, ಇದು ಇರುತ್ತೆ, ಆದರೆ ಫ್ರೆಶ್ಶಾಗಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರತ್ತೆ.
ಮಾಡ್ಕೊಂಡೆ ತಿಂದ್ರೆ ಚೆನ್ನಾಗಿರತ್ತೆ ಅಂತ.
ಇರುತ್ತೆ, ಆ ಥರ ಏನಿಲ್ಲ, ಬಟ್ ಫ್ರೆಶ್ಶಾಗಿ ಆಗಿ ಬಿಸಿ ಬಿಸಿಯಾಗಿ ಮಾಡಿ ತಿಂದರೆ ಅದೊಂಥರ ಟೇಸ್ಟಿಯಾಗಿರತ್ತೆ.
ಹ್ಮ್ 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 ರುಚಿ.
ಮತ್ತು ಇದಕ್ಕೆ ಚಟ್ನಿ ತೆಂಗಿನ, ಹೌದು, ತಣ್ಣಗಾದರೆ ಚೆನ್ನಾಗಿರಲ್ಲ ಇದು.
ಬಿಸಿ ಇದ್ರೇನೆ ಚೆನ್ನಾಗೇ ಇದು, ತಣ್ಣಗಾದ್ಮೇಲೆ ಚೆನ್ನಾಗಿರಲ್ಲ. ಸೊ ಈಗ ಮಾಡ್ಬೇಕು ಅಂದ್ರೆ ಬೇಕಾದ್ರೆ ಹಿಟ್ಟು ಮಾಡಿ ಇಟ್ಕೊಂಡು ಮಾಡ್ಬೋದಾ?
ಹಾಂ, ಅದು ನೆನಿಬಾರ್ದು. ನೆನೆದ್ರೆ ಏನಾಗುತ್ತೆ, ಇದೆಲ್ಲ ಒಂಥರ ಡೆಲಿಕೇಟೆಡ್.
ನೆನಿಬಾರ್ದು.
ಇದು ಒಂದು ಸ್ವಲ್ಪ ಏನೋ ಮಾಡೋಕ್ಕೋದ್ರೆ ಇನ್ನೇನೋ ಆಗುತ್ತೆ.
ಹ್ಮ್ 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 ಓಕೆ,
ಮತ್ತು ಎಣ್ಣೆನಲ್ಲಿ ಹಾಕಿದ ತಕ್ಷಣ ಎಲ್ಲ ಹೀಗೆ ಬಿಟ್ಬಿಡುತ್ತೆ. ಸೊ ಅದೆಲ್ಲ ಹುಳಿ ಬರುತ್ತೆ.
ಬಿಟ್ಕೊಳ್ಳುತ್ತೆ, ಹುಳಿ ಬಂದ್ಬಿಡುತ್ತೆ. ಫ್ರಿಜ್ಜಲ್ಲಿ ಇಟ್ರು ಚೆನ್ನಾಗಿರಲ್ಲ.
ಹೌದು, ಚೆನ್ನಾಗಿರಲ್ಲ. ಮತ್ತು ಅದು ತುಂಬ ಒಂಥರ ಯಾವಾಗ ಅದೆಲ್ಲ ಸ್ಪಾಯ್ಲ್ ಆಗುತ್ತೋ ಮಾಡೋ ಇಂಟ್ರೆಸ್ಟ್ ಹೊಟ್ಟೋಗುತ್ತೆ.
ಓಕೆ ಸರಿ, ನೀವು ಹೇಳ್ದಂಗೆ ಈಗ ಮಾಡ್ಬೇಕು ಅಂದ್ರೆ ಈಗ ಮಾಡಿ ತಿಂದ್ಬಿಡ್ಬೇಕು ಅಷ್ಟೆ.
ಸೊ ಮಾಡಬೇಕು, ಮಾಡಿ ಎಲ್ಲ ಮುಗಿಸಿ ಆಮೇಲೆ ಇದು ಮಾಡ್ಕೋಬೇಕು ಅಷ್ಟೇ.
ಓಕೆ.
ಪ್ರಿಸರ್ವ್ ಮಾಡಬೇಕು ಅದೆಲ್ಲ ಬೇಡ.
ಹ್ಮ್ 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 ಹ್ಮ್
ಮತ್ತು ಇದಕ್ಕೆ ನಾವು ಚಟ್ನಿ, ಕಾಯಿ ಚಟ್ನಿ ಮಾಡ್ಬೋದು.
ಹ್ಮ್ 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 ಹ್ಮ್
ಬರೀ ಕಾಯಿ ಚಟ್ನಿ, ತೆಂಗಿನಕಾಯಿ ಜಾಸ್ತಿ ಹಾಕಿ ಸ್ವಲ್ಪ ಇದು ಮಾಡ್ಕೊಂಡು ಮಾಡೋ ಥರ ಕಾಯಿ ಚಟ್ನಿ ಮಾಡ್ಬೋದು.
ಓಕೆ.
ನಂತರ ಪಾಯಸ ಮಾಡ್ಬೋದು, ರವೆ ಪಾಯಸ ಅಂತ ಮಾಡ್ತಾರಲ್ಲ, ಆ ಥರ ಪಾಯಸ ಮಾಡಿದ್ರೆ ಸ್ವೀಟ್ ಬೇಕು ಅನ್ನೋರು ಸ್ವೀಟ್ಗೂ ಇಷ್ಟ ಆಗತ್ತೆ.
ಹ್ಮ್ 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 ಓ, ಸ್ವೀಟ್ ಬೇಕನ್ನೋರು ಮಾಡ್ಕೋಬೋದಾ?
ಅದು ಏನಂದರೆ ಸ್ವೀಟ್ ಚಟ್ನಿ ಜೊತೆಗೂ ಮ್ಯಾಚ್ ಮಾಡ್ಬೋದು, ಇಲ್ಲ ಪಾಯಸ ಜೊತೆಗೂ ಮ್ಯಾಚ್ ಮಾಡ್ಬೋದು.
ಹ್ಮ್ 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 ಓಕೆ.
ಅದು ಎರಡೂ ಮಾಡ್ತಾರೆ.
ಹ್ಮ್ ಹ್ಮ್ ಓಹೋ.
ಸೊ ಆಪ್ಷನ್, ಇವಾಗ ಇಡ್ಲಿ ಮಾಡಿದಾಗ ಸಾಂಬಾರು ಚಟ್ನಿ ಎರಡು ಹೇಗಿರುತ್ತೋ ಆ ಥರ ಇದಕ್ಕೆ ಎರಡೂ ಇದಾಗತ್ತೆ, ಆಗತ್ತೆ.
ಹ್ಮ್ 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 ಆ ಥರ ಇರುತ್ತಲ್ಲ, ಸ್ವೀಟ್ ಬೇಕಾವರು ಅದು ಮಾಡ್ಕೋಬೋದು. ಇದು ಕಡ್ಗ ಅಂತ ಯಾಕೆ, ಇದು ಕಡ್ಗ ಥರ ಇದೆ ಅಂದ್ಬಿಟ್ಟು ಕಡ್ಗ ಅಂತ ಇಟ್ಟಿಲ್ಲ.
ನೋಡಿ, ಇದು ಕಡ್ಗ ಶೇಪಲ್ಲಿ ಹೀಗೆ ರೌಂಡಾಗಿ ಬರುತ್ತೆ. ಮತ್ತು ಇದೊಂಥರ ನೋಡಿ, ಇದು ಹೀಗೆ ಕಾಣ್ತಾ ಇದೆಯಲ್ಲ, ಹಾಗೆ ರೌಂಡಾಗಿ ಬರುತ್ತಲ್ಲ, ಕೋಡ್ಬಳೆ ಅಂತ ಹೇಗೆ ಇದ್ಮೇಲೆ ಅದೇ ಥರ ಆಯಿತು.
ಓಕೆ. ಹ್ಮ್ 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 ಇಲ್ಲ, ಕಡ್ಗ ಥರ ಕಾಣ್ತಾ ಇದೆ ಡೆಫಿನೆಟ್ ಆಗಿ. ಕೋಡ್ಬಳೆ ಅನ್ನಕ್ಕಾಗಲ್ಲ, ಕಡ್ಗನೇ ಸರಿ ನಿಜ ಹೇಳ್ಬೇಕಂದ್ರೆ. ಕೋಡ್ಬಳೆ ಅಂದ್ರೆ ಚಿಕ್ಕ ಚಿಕ್ಕದು ರೌಂಡ್ ರೌಂಡ್ ಇದೆ, ಇದು ಕಡ್ಗ ಅಂತ ಕರೆಕ್ಟಾಗಿ ಇಟ್ಟಿದ್ದೀರಾ ಹೆಸರು.
ಚಿಕ್ಕ ಚಿಕ್ಕದು ಬರುತ್ತೆ ಅಷ್ಟೇ. ಸರ್ವಿಂಗ್ ಬೌಲ್ ಕೊಡಿ ಮೇಡಮ್.
ಓಕೆ, ಸರ್ವಿಂಗ್ ಪ್ಲೇಟ್ ಇಟ್ಟಿದ್ದೀನಿ. ಓಕೆ, ಆ ಎಣ್ಣೆ ಆ ಕಡೆ ಇಟ್ಬಿಡ್ತೀರಾ?
ವಿಭೂತಿ
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ.
ಪ್ರಸಾದ ಆಗುತ್ತೆ.
ಹ್ಮ್ ಹ್ಮ್
ಬಿಸಿ ಬಿಸಿಯಾದ ಹೆಸರುಬೇಳೆ ಕಡಗ ತಿನ್ನಲು ಸವಿಯಾಗಿದೆ. ಟೇಸ್ಟ್ ನೋಡಿ ಹೇಳಿ ಹೇಗಿದೆ ಅಂತ.
ಓಕೆ, ಸವಿಯಲು ಸಿದ್ಧನೇ ಇದೆ. ಕಡಗ ಅಂತೂ ನಿಜ ಹೇಳ್ಬೇಕಂದ್ರೆ ಫಸ್ಟ್ ಟೈಮೇ ತಿನ್ನೋದು.
ಓಕೆ, ಹೆಸರು ಬೇಳೆ ಕಡಗ.
ಅದೇ ಆ್ಯಕ್ಚುಲಿ ಚಟ್ನಿ ಮತ್ತು ಪಾಯಸ ಜೊತೆ ಇನ್ನೂ ಚೆನ್ನಾಗಿರುತ್ತೆ, ಬಟ್ ಓಕೆ ತಿನ್ಬೋದು,
ಹ್ಮ್ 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 ಹೀಗೂ ತಿನ್ಬೋದು. ಮಾಡಕ್ ಟೈಮ್ ಇಲ್ಲ, ಟೈಮ್ ಚೆನ್ನಾಗಿದೆ ಅಂದಾಗ ಚಟ್ನಿನೂ ಪಾಯಸನೂ ಮಾಡ್ಕೊಂಡು ತಿನ್ನೋಣ ಅಲ್ವಾ?
ಎಲ್ಲನೂ ಮಾಡ್ಬೋದು, ತಿನ್ಬೋದು. ಹಬ್ಬ ಹರಿದಿನದಲ್ಲೆಲ್ಲ ಮಾಡಿದಾಗ ಎರಡೂ ಇದಾಗತ್ತಲ್ಲ, ಹಾಗೆ ಮಾಡ್ಬೋದು.
ಹ್ಮ್ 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 ಓಕೆ ಓಕೆ, ಸರಿ. ಬಿಸಿ ಬಿಸಿ ಇದೆ, ಆದರೆ ತುಂಬ ಸಾಫ್ಟ್ ಆಗಿದೆ, ತುಂಬ ವಿಭಿನ್ನವಾಗಿದೆ. ಒಳ್ಳೆ ಒಳಗಡೆ ನೀವು ಹೆಸರು ಬೇಳೆ ಅಲ್ವಾ, ತುಂಬ ಮೃದುವಾಗಿದೆ, ಹೊರಗಡೆ ಸ್ವಲ್ಪ ಗರಿ ಗರಿ ಇದೆ. ಅವಲಕ್ಕಿ ಹಾಕಿರೋದು ಅದೇ ಉದ್ದೇಶ ಅಂತ ಹೇಳಿದ್ರಿ.
ಅದು ಕ್ರಿಸ್ಪಿನೆಸ್ ಬರುತ್ತೆ.
ಒಂಥರ ನಿಜ ಹೇಳ್ಬೇಕಂದ್ರೆ ಕೋಡ್ಬಳೆ ಥರನೂ ಇಲ್ಲ, ಇನ್ನು ಆ ಬೋಂಡ ಥರನೂ ಇಲ್ಲ, ಏನೋ ಒಂದು ವಿಭಿನ್ನವಾಗಿದೆ. ಆ ಶೇಪ್ ಕೂಡ ಖುಷಿ ಆಗತ್ತೆ. ಈಗ ಎಸ್ಪೆಷಲಿ ಈ ಮಕ್ಕಳಿಗೆ ಒಂದು ಸ್ಪೆಷಲ್ ಆಗಿರೋ ನೋಡಿದ ತಕ್ಷಣ ವಾವ್, ಇದೇನೋ ಒಂದು ವಿಭಿನ್ನವಾಗಿ ಮಾಡಿದ್ದಾರೆ ಅಂತ ಅದು ತಿನ್ನುತ್ತಾರೆ.
ಹೌದು, ಅದೇ,
ತುಂಬ ರುಚಿಯಾಗಿದೆ. ಮತ್ತು ಸ್ವಲ್ಪ ಸಿಹಿ, ಸ್ವಲ್ಪ ಉಪ್ಪು, ಅದು ಒಂದು ಕಾಂಬಿನೇಷನು, ಒಂದು ಯೂನಿಕ್ ಆಗಿದೆ, ಒಂದು ವಿಭಿನ್ನ ವಿಶಿಷ್ಟವಾಗಿ ಮಾಡಿದ್ದೀರಾ, ತುಂಬ ಚೆನ್ನಾಗಿದೆ.
ಹೌದು ಹೌದು. ಓಕೆ,
ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಒಂದು ಹಳೆಯ ಅಡುಗೆಯನ್ನು ನಮಗೆ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡ ಹಾಗೂ ಬಸವ ವಾಹಿನಿ ಕಡೆಯಿಂದ ನಿಮಗೆ ಒಂದು ಕಿರುಕಾಣಿಕೆ.
Thanks. ತುಂಬ ಧನ್ಯವಾದಗಳು ನೀವು ಮಗು ನಿಮ್ಮ ತಂಡದವರಿಗೂ ಮತ್ತು ಖಾನಾವಳಿ ಪ್ರೋಗ್ರಾಮ್ಗೆ ಕರೆದು ಬಸವ ಚಾನಲ್ ಅವ್ರಿಗೂ ನನ್ನ ಧನ್ಯವಾದಗಳು. ಖಂಡಿತವಾಗ್ಲೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಹೆಸರು ಬೇಳೆ ಕಡಗವನ್ನು ಹೇಗೆ ಮಾಡಿದ್ರು ಅಂತ. ಅದನ್ನು ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.